ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲದಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ 16ನೇ ವಾರ್ಷಿಕೋತ್ಸವ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಮಾಡಿ ದೇವರ ದರ್ಶನ ಪಡೆದ ಸಮಾಜ ಸೇವಕ ಬೀರಪ್ಪನಹಳ್ಳಿಯ ಗೌಡನವರ ನರಸಿಂಹಮೂರ್ತಿ. ಹೌದು, ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿಯ 16ನೇ ವರ್ಷದ ವಾರ್ಷಿಕೋತ್ಸವವು ಭಕ್ತಿ ಭಾವದಿಂದ ಹಾಗೂ ಭಕ್ತಿ ಸಂಭ್ರಮದಿಂದ ನಡೆಯಿತು. ಈ ಸಂದರ್ಭ ದೇವಾಲಯದಲ್ಲಿ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆಯಲು ಆಗಮಿಸಿದರು. ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ನರಸಿಂಹಮೂರ್ತಿ ಮತ್ತು ಅವರ ಧರ್ಮಪತ್ನಿ ಮಂಜುಳಾ ಅವರು ದೇವರ ದರ್ಶನ ಪಡೆದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸುಮಾರು 2,500ಕ್ಕೂ ಅಧಿಕ ಭಕ್ತರಿಗೂ ಉಚಿತ ಅನ್ನ ಸಂತರ್ಪಣೆ ಮಾಡಲಾಗಿದ್ದು, ನೀರಿನ ಬಾಟಲಿನ ವ್ಯವಸ್ಥೆಯು ಸಮರ್ಪಕವಾಗಿ ಮಾಡಲಾಗಿತ್ತು. ನರಸಿಂಹಮೂರ್ತಿ ಮಾತನಾಡುತ್ತಾ, ಸನಾತನ ಧರ್ಮದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಸಹಾಯ ಮಾಡುವ ಮನೋಭಾವ ಇರಬೇಕು ಎಂಬ ಸಂದೇಶವಿದೆ. ಹಬ್ಬ ಹರಿದಿನಗಳು ಧರ್ಮದ ಮೂಲ ತತ್ವವನ್ನು ಉಳಿಸುತ್ತವೆ. ಈ ಹಿನ್ನೆಲೆಯಲ್ಲಿ ಈ ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸುಮಾರು 2,500 ಜನರಿಗೆ ಅನ್ನದಾಸೋಹ ಹಾಗೂ ನೀರಿನ ಬಾಟಲ್ ವ್ಯವಸ್ಥೆ ಮಾಡಲಾಗಿದೆ. ಇದು ನಮ್ಮ ತೃಪ್ತಿಯ ಮೂಲ ಎಂದು ಹೃದಯಸ್ಪರ್ಶಿಯಾಗಿ ಹೇಳಿದರು.
ಕೊಡುತ್ತಿದ್ದೇನೆ. ನಮಗೆ ಈ ಹಿಂದೂ ಧರ್ಮ ಮತ್ತು ಸನಾತನ ಧರ್ಮ ಅನ್ನೋದು ತುಂಬಾನೇ ಮುಖ್ಯ. ನಾವು ಕಷ್ಟ ಬಂದಾಗ ಬೆಳಗ್ಗೆ ಎದ್ದು ಆ ಭಗವಂತನ ಸನ್ನಿಧಿಗೆ ಹೋಗ್ತೀವಿ. ಭಗವಂತ ನಮಗೆ ಒಳ್ಳೆಯದನ್ನು ಮಾಡು, ಭಗವಂತ ನಮಗೆ ಸರ್ವೋ ಜನೋ ಸುಖಿನೋ ಭವಂತು, ಎಲ್ಲರಿಗೂ ಚೆನ್ನಾಗಿ ಒಳ್ಳೆಯದನ್ನು ಮಾಡು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದೇ ರೀತಿ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರೋ ಎಲ್ಲ ಜನಗಳು ಚೆನ್ನಾಗಿರ್ಬೇಕು. ನೋಡಿ, ಇಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಭಗವಂತ ಶ್ರೀರಾಮಚಂದ್ರ ಮತ್ತೆ ಹನುಮಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಎಲ್ಲರಿಗೂ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ದೇವಾಲಯದ ಪದಾಧಿಕಾರಿಗಳು ನರಸಿಂಹಮೂರ್ತಿ ಅವರಿಗೆ ಶ್ರದ್ಧೆಯಿಂದ ಸನ್ಮಾನ ಮಾಡಿದ್ದು, ನೆನಪಿನ ಕಾಣಿಕೆ ನೀಡಿ ಗೌರವ ಸಲ್ಲಿಸಿದರು. ಇದರ ಜೊತೆಗೆ ಭಕ್ತರಿಗೆ ಆಧುನಿಕ ವ್ಯವಸ್ಥೆ ಮತ್ತು ಆತ್ಮೀಯ ಆತಿಥ್ಯ ನೀಡುವಲ್ಲಿ ಸರ್ವತಃ ಸಜ್ಜುಗೊಂಡ ತಂಡ ಶ್ಲಾಘನೀಯ ಸೇವೆ ಸಲ್ಲಿಸಿತು. ಈ ಮಹೋತ್ಸವದ ವೇಳೆ ಬಾಲವಾಗ್ಮಿ ಹರಿಕಾ ಮಂಜುನಾಥ್, ಮಾಜಿ ಶಾಸಕ ಎಂ ರಾಜಣ್ಣ, ನರಸಿಂಹಮೂರ್ತಿ, ಧರ್ಮಪತ್ನಿ ಮಂಜುಳಾ, ಬಾಬಯ್ಯ, ದೇವಪ್ಪ, ಬೀರಪ್ಪನಹಳ್ಳಿ ನಾರಾಯಣಸ್ವಾಮಿ, ನರಸಿಂಹರಾಜ, ಕೃಷ್ಣ ಬಿಎಂ, ನರಸಿಂಹಗೌಡ, ನವೀನ್, ಹರಕೃಷ್ಣ, ಅಶ್ವತ್ಥ ರೆಡ್ಡಿ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು. ವರದಿ ಗುರುಮಳಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಇಲ್ಲಿ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಇದು 16ನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ ಶ್ರೀರಾಮ ದೇವಸ್ಥಾನ ಮತ್ತು ಜೊತೆಗೆ ಹನುಮಂತ ದೇವಸ್ಥಾನದಲ್ಲಿ. ಇವರು ನಮ್ಮ ಮುಖಂಡರಾದವರು ನಮ್ಮನ್ನು ಬಂದು ಈ ಥರ ಅನ್ನದಾನ ನಡೆಸ್ತಾ ಇದ್ದೀವಿ, ನಡೆಸಬೇಕು ಅಂತ ಕೇಳಿಕೊಂಡ್ರು. ಅದರ ಪ್ರಕಾರ ನಾವಿಲ್ಲಿ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಇಷ್ಟಪಟ್ಟು ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಒಂದು 2,500ದಿಂದ 3,000 ಜನಕ್ಕೆ.
ಇದಕ್ಕೆ ಮುಂಚೆ
ಇದೇ ಫಸ್ಟ್ ಟೈಮು ಇವರು ನಮ್ಮ ಇವರೆಲ್ಲ ಬಂದು ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಲ್ಲಿ ಮಾಡಲಿಕ್ಕೆ ಅವರು ಅನುಕೂಲ ಮಾಡಿಕೊಟ್ಟು ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಈಗ
ಮುಂದಿನ ದಿನಗಳಲ್ಲೂ ಮಾಡ್ತಾ ಇದ್ದೀವಿ, ಮಾಡ್ತೀವಿ.